ಎಸ್, ನಮ್ಮ ಜೊತೆಗೆ ಸುಹಾಸ್ ಆಳ್ವ, ಸಾಮಾಜಿಕ ಹೋರಾಟಗಾರರಾಗಿರುವಂಥ ಸುಹಾಸ್ ಆಳ್ವ ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ
ಸರ್, ಈ ವಿಚಾರ ನಿಮಗೆ ಗೊತ್ತಾಗಿದೆ ಯಾಕೆ ಅಂತ ಹೇಳಿದ್ರೆ, ನೀವು ಈ ಹಿಂದೆ ಕೂಡ ಕೆಲವೊಂದು ಈ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ನೀವು ಹೋರಾಟವನ್ನು ಮಾಡ್ತಾ ಇದ್ರಿ. ಅದಕ್ಕೋಸ್ಕರ ನಿಮಗೂ ಈ ವಿಚಾರವನ್ನು ತಲುಪಿಸುವ ಅನ್ನುವಂಥ ದೃಷ್ಟಿಯಲ್ಲಿ ನಿಮಗೊಂದು ಕರೆಯನ್ನು ಮಾಡ್ತಾ ಇದ್ದೀವಿ ಸರ್.
ಹೌದು ಹೌದು ಸರ್, ಕಳೆದ ಒಂದು ವರ್ಷದ ಹಿಂದೆ
ಹ್ಮ್
ಕೇರಳ ಒಬ್ರು ಶಾಸಕರು ಕೇರಳದ ನಮ್ಮ NSUI ವಿದ್ಯಾರ್ಥಿ ಸಂಘಟನೆಯ ನಮ್ಮ ನಾಯಕರುಗಳಿಗೆ ರಾಜ್ಯದಲ್ಲಿ ಕರೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಕರೆ ಮಾಡಿ ಅವರು ನನ್ಗೆ ಮಂಗಳೂರಿಗೆ ಈ ಒಂದು ವಿದ್ಯಾರ್ಥಿಯ ಒಂದು ವಿಚಾರದಲ್ಲಿ ನನ್ನನ್ನ ಕರೆ ಮಾಡಿ ಮಾತಾಡುತ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಸೇಂಟ್ ಆ್ಯಂಟ್ ಅನ್ನುವಂತ ಒಂದು ನರ್ಸಿಂಗ್ ಕಾಲೇಜ್.
ಹ್ಮ್
ಈ ಕಾಲೇಜಿನಲ್ಲಿ ಒಬ್ಬರು ವಿದ್ಯಾರ್ಥಿಗೆ ಮಾನಸಿಕ ಕಿರುಕುಳವನ್ನ ನೀಡ್ತಾ ಇದ್ದಾರೆ.
ಹ್ಮ್
ಆ ವಿದ್ಯಾರ್ಥಿನಿ ಆತ್ಮಹತ್ಯೆಗೆ ಯತ್ನವನ್ನ ಅವಳ ಮನೆಯಲ್ಲಿ ಮಾಡಿದ್ದಾಳೆ ಕೇರಳದಲ್ಲಿ.
ಹ್ಮ್
ಆದ್ರೂ ಕೂಡ ಆ ಕಾಲೇಜಿನ ಆಡಳಿತ ಮಂಡಳಿ ಆ ಒಂದು ವಿದ್ಯಾರ್ಥಿನಿಯ ಮಾರ್ಕ್ಸ್ ಕಾರ್ಡ್ ಡಾಕ್ಯುಮೆಂಟ್ ಏನಿದೆ ಅದನ್ನು ನೀಡ್ತಾ ಇಲ್ಲ ಅಂತ ಹೇಳಿ.
ಹ್ಮ್ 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 ಹ್ಮ್
ಈ ಸಂದರ್ಭದಲ್ಲಿ ನಾವು NSUI ವಿದ್ಯಾರ್ಥಿ ಸಂಘಟನೆ ಇದೇ Mulki ಜಂಕ್ಷನ್ ನಲ್ಲಿ ಮೇಲ್ಗಡೆ ಇರುವಂತಹ ಈ ಒಂದು ನರ್ಸಿಂಗ್ ಕಾಲೇಜಿಗೆ ಮುತ್ತಿಗೆಯನ್ನು ಹಾಕಿದ್ವಿ.
ಹ್ಮ್
ಅಲ್ಲಿ ತೆರಳಿ ಪ್ರಾಂಶುಪಾಲ ತರಾಟೆಗೆ ತೆಕ್ಕೊಂಡಿದ್ವಿ.
ಹ್ಮ್
ಆಗ ಪ್ರಾಂಶುಪಾಲರು ಅಳ್ತಾರೆ, ನನ್ನ ಕೈಯಲ್ಲಿ ಏನಿಲ್ಲ, ಏನಿದ್ರು ಕೂಡ ಈ ಸಂಸ್ಥೆಯ ಮುಖ್ಯಸ್ಥ ಯಾರಿದ್ದಾರೆ ನೀವು ಅವರ ಜೊತೆ ಸಂಪರ್ಕ ಮಾಡಬೇಕು, ಅವರು ಮಂಗಳೂರಿನಲ್ಲಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಮುಖ್ಯಸ್ಥ ಇವತ್ತು ನೀವೇನು ಟಿವಿನಲ್ಲಿ ಫೋಟೋ ಹಾಕಿದ್ರೆ ಎರಿಕ್ ಲೋಬೋ ಅಂತ ವ್ಯಕ್ತಿ, ಇದೇ ಎರಿಕ್ ಲೋಬೋ.
ಹ್ಮ್ ಹ್ಮ್ ಹ್ಮ್
ಈ ವ್ಯಕ್ತಿಯನ್ನು ನಾವು ಕೂಡ ಸಂಪರ್ಕ ಮಾಡ್ತೇವೆ. ಈ ವ್ಯಕ್ತಿ ಬಹಳ ಉಡಾಫೆಯಿಂದ ಮಾತನಾಡ್ತಾನೆ, ನಿಮ್ಮ ಸಂಘಟನೆ ಏನ್ ಮಾಡ್ಲಿಕ್ಕೆ ಆಗ್ತದೆ ಮಾಡಿ ಅಂತ. ಸೊ ಆ ಸಂದರ್ಭದಲ್ಲಿ ನಾವು ಪೊಲೀಸರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ನಂತರ ಪಾಪ ಆ ವಿದ್ಯಾರ್ಥಿ ಹೆತ್ತವರು ಪೋಷಕರು ಎಷ್ಟು ಕಣ್ಣೀರನ್ನು ಹಾಕಿದ್ದಾರೆ. ಇವತ್ತು ನಿಮ್ಮ ಏನು ಟಿವಿಯನ್ನು ಲೈವ್ ನೋಡ್ತಾ ಇದ್ದಾಗ ನನಗೆ ಆ ಒಂದು ಹೆತ್ತವರ ಕಣ್ಣೀರಿನ ಕೂಗು ಜ್ಞಾಪಕ ಇತ್ತು.
ಹ್ಮ್ ಹ್ಮ್ ಹ್ಮ್
ಇದನ್ನ ಬಹಳ ಹಿಂದಿನಿಂದ ಈ ಕಾಲೇಜಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಕಾಲೇಜಿನಲ್ಲಿ ಸೂಕ್ತ, ಈ ಕಾಲೇಜಿಗೆ ಬೇಕಾದ ಪರ್ಮಿಷನ್ ಆಗ್ಲಿ, ಅದು ಇನ್ನು ಏನು ಈ RGUHS ಪ್ರಕಾರ ಇದು ನರ್ಸಿಂಗ್ ಕಾಲೇಜ್ಗಳಿಗೆ ಯಾವ ರೀತಿಯಾದ ಮಾನದಂಡ ಇದೆ, ಬಹಳಷ್ಟು ವಿಷಯದಲ್ಲಿ ಇವರು ಅದನ್ನ ಗಾಳಿಗೆ ತೂರಿದ್ದಾರೆ.
ಹ್ಮ್ ಹ್ಮ್
ಎಷ್ಟೋ ರೂಲ್ಸ್ ಅನ್ನ ಇವರು ಫಾಲೋ ಮಾಡ್ತಾ ಇಲ್ಲ. ಅಲ್ಲಿ ಹಾಸ್ಟೆಲ್ ನಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ಅಲ್ಲಿ ನೀವು ಹೋಗಿ ಆ ವಿದ್ಯಾರ್ಥಿಗಳ ಬಳಿ ಮಾತಾಡಿದ್ರೆ ಅವರ ಕಷ್ಟ ನಿಮಗೆ ಗೊತ್ತಾಗ್ತದೆ ಸರ್. ಸೊ ಬಹಳ ಒಂದು ಉಡಾಫೆಯ ಮಾತನ್ನ ಈ ವ್ಯಕ್ತಿ ಮಾತಾಡ್ತಾನೆ, ಆ ಎರಿಕ್ ಲೋಬೋ ಅಂತ.
ಖಂಡಿತ ಖಂಡಿತ. ಹ್ಮ್
ಮೊದ್ಲಿಗೆ ಆತನಿಗೆ ಕೆಲವು ದೊಡ್ಡ ದೊಡ್ಡ ರಾಜಕಾರಣಿಗಳ ಕೃಪಾ ಕಟಾಕ್ಷ ಇದೆಯಂತೆ.
ಹ್ಮ್
ಅದನ್ನು ಕೂಡ ಆತ ನನಗೆ ಇಂಡೈರೆಕ್ಟ್ ಆಗಿ ಯಾರ್ಯಾರ ಮುಖಾಂತರ ಕಾಲ್ ಮಾಡಿಸಿ ನಮ್ಮ ಸಂಘಟನೆಗೆ ನಮ್ಗೆ ಬೆದರಿಸುವ ಕೆಲಸವನ್ನು ಕೂಡ ಆತ ಮಾಡಿದ್ದ.
ಹ್ಮ್ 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 ಹ್ಮ್
ಇದನ್ನ ಎಲ್ಲಿ ನಮ್ಗೆ ಇದರ ದಾಖಲೆ ಕೂಡ ಇದೆ. ಜೊತೆಗೆ ನಾವು ಸಂದರ್ಭದಲ್ಲಿ ನೀಡಿದ ಫೋಟೋ ಆಗ್ಲಿ, ಆ ವಿದ್ಯಾರ್ಥಿನಿಯರ ಪೋಷಕರ ಮಾಹಿತಿ ನಮ್ ಜೊತೆ ಇದೆ. ನಾನು ನಿಮ್ಗೆ ಬೇಕಾದ್ರೆ ಮುಂಬರುವ ದಿನಗಳಲ್ಲಿ ನಿಮ್ಗೆ ಅದನ್ನು ಹ್ಯಾಂಡ್ ಓವರ್ ಮಾಡ್ತೇನೆ ಸರ್.
ಓಕೆ ಓಕೆ ಸರ್, ಈಗ ನಿಮಗೆಲ್ಲ ವಿಚಾರ ಗೊತ್ತಿದೆ, ನೀವು ಹಿಂದೆನೇ ಹೋರಾಟ ಮಾಡಿದರೆ ನಮಗಿಂತ ಮುಂಚೆನೇ ಇದ್ರಿ ಅಂತ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟ ಆಗ್ತಾ ಇದೆ ಸರ್.
ಹೌದು
ಈಗ ಆಲ್ಫೋನ್ಸ ಸೇರಿ ಎಲ್ರಿಗೂ ಯಾವ ರೀತಿಯಾಗಿ ನ್ಯಾಯ ಕೊಡಿಸ್ಬೋದು ಸರ್?
ಹೌದು ಸರ್, ಹೌದು ಹೌದು
ನೀವು ಕೂಡ ಈಗ ಈ ಹೋರಾಟಕ್ಕೆ ಧುಮುಕ್ತಾ ಇದ್ದೀರಿ, ಹೇಗೆ ಇವರಿಗೆಲ್ಲ ನ್ಯಾಯ ಕೊಡಿಸ್ಬೋದು ಅಂತ?
ಹೌದು ಹೌದು ಸೊ ಮೊದ್ಲಿಗೆ ಆ ವಿದ್ಯಾರ್ಥಿಗಳಿಗೆ ಕಿರುಕುಳವನ್ನ ನೀಡಿದ್ದಾನೆ ಈತ, ಈ ಕಾಲೇಜಿನ ಆಡಳಿತ ಮಂಡಳಿ. ಸೊ ಇವರ ಜೊತೆ ನಾವು ತಿಳ್ಕೋಬೇಕು. ಯಾಕಂದ್ರೆ ಇವರ ಸಮಸ್ಯೆ ಏನಿದೆ, ಬಹಳ ಕಷ್ಟದಿಂದ ಪಾಪ ಅವರ ಕಾಲೇಜಿಗೆ ಬರ್ತಾರೆ, ಈ ಅವರಿಗೆ ಕಿರುಕುಳ ನೀಡ್ತಾರೆ ಹೇಳಿದ್ರೆ we have to stand with them.
ಹ್ಮ್
ಇದಕ್ಕೆ ಯಾವ ರೀತಿಯಾಗಿ ನಾವು ಅಧಿಕಾರಿಗಳಲ್ಲಿ ಅಥವಾ ದೊಡ್ಡ ಇಲಾಖೆಗೆ ನಾವು ಒಂದು ಪತ್ರವನ್ನು ಬರೆಯುವಂತದ್ದಾಗ್ಲಿ ಅಥವಾ ಮಾಹಿತಿ ಪ್ರತಿಭಟನೆ ಮಾಡುವಂತಹದ್ದಾಗ್ಲಿ ಎಲ್ಲವನ್ನೂ ಕೂಡ ನಾವು ಮಾಡ್ತೇವೆ.
ಹ್ಮ್ ಹ್ಮ್ ಖಂಡಿತ ಖಂಡಿತ
ಅದಕ್ಕೆ ನಿಮ್ಮ ಸಹಕಾರ ಕೂಡ ನಮ್ಗೆ ಬೇಕು. ಯಾಕಂದ್ರೆ ನಮ್ಗೆ ಸಂಪರ್ಕ ಮಾಡುವುದರಲ್ಲಿ, ಆ ವಿದ್ಯಾರ್ಥಿಗಳನ್ನ ಸಂಪರ್ಕ ಮಾಡುವುದರಲ್ಲಿ ತಾವು ನಮ್ಗೆ ಬಹಳಷ್ಟು ಸಹಾಯವನ್ನು ಮಾಡಿದ್ರೆ ನಾವು ಖಂಡಿತವಾಗಿಯೂ ಕೂಡ ಇದರ ವಿರುದ್ಧದ ಧ್ವನಿಯನ್ನು ಎತ್ತೀವಿ.
ಖಂಡಿತ ಖಂಡಿತ. ನಿಮಗೆ ಎಲ್ಲ ರೀತಿಯ ಸಹಕಾರ ಮತ್ತು ಯಾವ ರೀತಿಯ ಮಾಹಿತಿ ಬೇಕು ಖಂಡಿತವಾಗ್ಲೂ U plus TV ಕಡೆಯಿಂದ ಸಿಗುತ್ತೆ. ಯಾಕೆಂತ ಹೇಳಿದ್ರೆ ನೀವು ನಿಮ್ಮಂಥ ಹೋರಾಟಗಾರರು ಇರೋದ್ರಿಂದಲೇ ಈ ಸಮಾಜ ಉಳಿತಾ ಇದೆ.
Done sir,
ಹೋರಾಟ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವವರ ಜೊತೆಗೆ ಖಂಡಿತವಾಗ್ಲೂ ನಾವು ಇರ್ತೀವಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ sir. Thank you so much.
thank you sir. ಇದರ ಡೆಫಿನೆಟ್ ಆಗಿ ನಾವು ಇದು ಮಾಡೋದು 100%.
Okay okay. ಇನ್ನೊಂದು ವಿಚಾರ ನಿಮಗೆ ತಿಳಿಸ್ಬೇಕು. ಬರೀ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಈ ಹಿಂದೆ ಅಲ್ಲಿಗೆ ಬಟ್ಟೆಯನ್ನು ಹೊಲಿದು ಕೊಡುವಂಥ ಒಬ್ಬರು ವೃದ್ಧೆಗೆ ಕೂಡ ಮೋಸ ಮಾಡಿದ್ದಾರೆ 3.5 ಲಕ್ಷ. ಆರಂಭದಲ್ಲೇ ಮಾತಾಡಿದರು ಅವರು. ನೀವು ಮಾತನ್ನು ಕೇಳಿದ್ರ ಅಂತ ನನಗೆ ಅನಿಸ್ತಾ ಇದೆ.
ಹಾ ಹಾ ಹೌದು ಸರ್, ಹೌದು. ಹಾ ಹಾ ಓಕೆ ಸರ್, ಓಕೆ ಓಕೆ. ನಾನು ಟ್ರಾವೆಲ್ ಮಾಡ್ತೀನಿ ಸರ್, ನಾನು ಅಷ್ಟು ಗಮನಿಸ್ತಿಲ್ಲ.
ಓಕೆ ಓಕೆ ಓಕೆ, ಪರವಾಗಿಲ್ಲ. ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಿಮಗೆ ಶೇರ್ ಮಾಡ್ತೀನಿ, ಒಂದು ರೌಂಡ್ ಮಾತಾಡ್ಕೊಂಡು ಬಿಡಿ sir.
Definitely definitely sir, definitely sir.
Okay okay.
ಈ ವ್ಯಕ್ತಿ ರಾಜಕೀಯ ಪ್ರಭಾವದಿಂದ ಇಷ್ಟು ಹಾರ್ತಾ ಇದ್ದಾನೆ. ಸೊ ಇದನ್ನ ಎಲ್ಲೇ ಒಂದು ಕಡೆ ನಾವು ಮಟ್ಟ ಹಾಕ್ಬೇಕು ಅಂತ ಸರ್ ಅಷ್ಟೇ.
ಹ್ಞೂ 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 ಎಸ್, ಖಂಡಿತವಾಗ್ಲು ಖಂಡಿತವಾಗ್ಲು. ಹೌದು ಹೌದು. Thank you sir. Okay.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.